Udupi ಜಿಲ್ಲೆಯ ಗಡಿ ಭಾಗದಲ್ಲಿರುವಂತಹ ಬೈಂದೂರು ತಾಲೂಕಿನ ರೈತರು ಉಡುಪಿ ಡಿಸಿ ಕಚೇರಿಗೆ ನುಗ್ಗಲು ಯತ್ನಿಸಿದ್ದಾರೆ. ಗ್ರಾಮಗಳನ್ನ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿಸಿರುವ ಕ್ರಮವನ್ನ ರೈತರು ಖಂಡಿಸಿದ್ದಾರೆ. ಹೋರಾಟಕ್ಕೆ ಸರ್ಕಾರ ಬಗ್ಗದಿದ್ದರೆ ವಿಧಾನಸೌಧದ ಮುಂದೆಯೂ ಧರಣಿ ಮಾಡುವುದಾಗಿ ಎಚ್ಚರಿಸಿದ್ದಾರೆ.
ಜಿಲ್ಲಾಧಿಕಾರಿ ಕಚೇರಿ ತನಕ ಹಸಿರು ಶಾಲು ಮೆರವಣಿಗೆ. ಡಿಸಿ ಕಚೇರಿಗೆ ನುಗ್ಗಲು ಯತ್ನಿಸಿದ ಕರಾವಳಿ ರೈತರು. ರಾಜ್ಯದ ಇತರೆ ಕಡೆ ರೈತ ಹೋರಾಟಗಳು ಉಗ್ರ ಸ್ವರೂಪದಲ್ಲಿ ನಡೆದರೂ ಕರಾವಳಿ ಜಿಲ್ಲೆಯಲ್ಲಿ ಮಾತ್ರ ರೈತರು ಯಾವತ್ತೂ ತಟಸ್ಥ ನಿಲುವು ಪ್ರದರ್ಶನ ಮಾಡ್ತಾರೆ. ಆದರೆ ಇದೀಗ ಉಡುಪಿ ರೈತರು ಉಗ್ರ ಸ್ವರೂಪ ತಾಳಿದ್ದಾರೆ. ಬೈಂದೂರು ತಾಲೂಕಿನ ಸಾವಿರಾರು ರೈತರು ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ವಿಭಿನ್ನ ರೀತಿಯ ಹೋರಾಟ ಮಾಡಿದ್ದಾರೆ. 2020ರಲ್ಲಿ ಹಲವು ಗ್ರಾಮಗಳನ್ನು ಒಳಗೊಂಡಂತೆ 9 ವಾರ್ಡ್ ಮಾಡಿ ಬೈಂದೂರು ಪಟ್ಟಣ ಪಂಚಾಯಿತಿ ಆಗಿದೆ. ಹೀಗಾಗಿ ಗ್ರಾಮೀಣ ಭಾಗದ ಜನರು ಸೌಲಭ್ಯಗಳಿಂದ ವಂಚಿತವಾಗಿದ್ದಾರೆ.
ಯಾವುದೇ ಕಾರಣಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಇವತ್ತು ರಾಜಕೀಯ ಚಟುವಟಿಕೆಯ ಕಾರ್ಯಕ್ರಮಗಳಿಗಾಗಲಿ ಅಥವಾ ಚುನಾವಣೆಯನ್ನೇ ಬಹಿಷ್ಕರಿಸುವಂತ ನಿರ್ಧಾರಕ್ಕೆ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದ ರೈತರು ಇವತ್ತು ಕಟಿಬದ್ಧರಾಗಿದ್ದಾರೆ. ಇವತ್ತು ಪಟ್ಟಣ ಎರ್ತಳೆಯ ಗ್ರಾಮೀಣ ಪ್ರದೇಶ, ಬೈಂದೂರಿನ ಗ್ರಾಮೀಣ ಪ್ರದೇಶ, ತಗ್ಗರ್ಸೆಯ ಗ್ರಾಮೀಣ ಪ್ರದೇಶಗಳನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಈ ರೈತರ ಕೋಪಕ್ಕೆ ಪ್ರಮುಖ ಕಾರಣ ಅಂದ್ರೆ ಪಟ್ಟಣ ಪಂಚಾಯತ್ ಆಗಿ ಏನು ಪ್ರಯೋಜನ ಅನ್ನೋದು ಇವರ ಪ್ರಮುಖ ಪ್ರಶ್ನೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕೃಪಾಂಕ ರದ್ದಾಗಿದೆ, ಸ್ಕಾಲರ್ಶಿಪ್ ಸಿಗದಂತಾಗಿದೆ, ಬಡ ರೈತರ ಕೃಷಿ ಭೂಮಿಗೆ ತಾಂತ್ರಿಕ ಸಮಸ್ಯೆಯಾಗಿದೆ. 20,000 ಎಕರೆಯಷ್ಟು ಅರಣ್ಯ ಭೂಮಿ ಹೊಂದಿರುವ ಬೈಂದೂರು ಪ್ರದೇಶಕ್ಕೆ ಅಪಾಯ ಉಂಟಾಗಿದೆ. ಹೀಗಾಗಿ ರೈತರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಡಿಸಿ ಕಚೇರಿಯ ಗೇಟಿನ ಮುಂದೆ ಬಿದ್ದು ಹೊರಳಾಡಿದ್ದಾರೆ.
ಸುಮಾರು 20,000 ಹೆಕ್ಟೇರ್ ಆಗುವಷ್ಟು ಕೃಷಿ ಮತ್ತು ಅರಣ್ಯ ಭೂಮಿಯನ್ನು ಹೊಂದಿಕೊಂಡಿದೆ. ಇಂಥ ಎಲ್ಲ ಪ್ರದೇಶಗಳನ್ನು ಸೇರಿಸಿಕೊಂಡು ಪಟ್ಟಣ ಪಂಚಾಯತ್ ಮಾಡಿದ್ದಾರೆ. ಇದು ರೈತರಿಗೆ ಮಾರಕವಾಗಿರ್ತದೆ. ರೈತರಿಗೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ನಾವು ಇವತ್ತು ಅಡಿಕೆ ಕೊಳೆ ಬಂದಿದೆ, ನಮ್ಗೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಮಂಗನ ಕಾಟದಿಂದ ಆದ್ರೆ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಎಲ್ಲದಕ್ಕೂ ಪಟ್ಟಣ ಪಂಚಾಯತ್ ನಮಗೆ ಅಡ್ಡಿಯಾಗಿದೆ.
ಒಟ್ಟು 9 ವಾರ್ಡ್ಗಳನ್ನ ರದ್ದು ಮಾಡಿ, ಇಲ್ಲವಾದರೆ ನಮಗೆ ವಿಷ ಕೊಡಿ ಎಂದು ರೈತರು ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಚುನಾವಣಾ ಬಹಿಷ್ಕಾರದ ಬೆದರಿಕೆ ಹಾಕುವ ಜೊತೆಗೆ ವಿಧಾನಸೌಧ ಚಲೋ ನಡೆಸುವುದಕ್ಕೂ ನಿರ್ಧರಿಸಿದ್ದಾರೆ. ಗಣೇಶ್ ಸೈಬರ್ಕಟ್ಟೆ, News18 Udupi.